ಸಿನಿಮಾದಾಗ ರಿಯಲ್ ಫಿಲಮ್ ಅಲ್ಲ, ರಿಯಲ್ ಆಗ?
ರಿಯಲ್.
ಒಂದೊಂದೇ ಮಗನ? ಏ, ಅಲ್ಲ ಇದು.
Super actor, super actor. Definitely ತುಂಬಾ ಎಂಜಾಯ್ ಮಾಡ್ತೀವಿ ಅವ್ನ ಆಕ್ಟಿಂಗ್ ಅಲ್ಲಿ.
ಮಾತಾಡು.
ಮಾತಾಡ್ಲಿ, ಯಾಕೆ ನೀವು?
ನಾ ಫಸ್ಟು ರೀಲ್ಸ್ ಮಾಡಾಕ್ತಿದ್ನಿ ರೀ. ರೀಲ್ಸ್ ಮಾಡೋದು ಇವ್ರು ಆಯುಷ್ ಮಲ್ಲಿ ಸರ್ ನೋಡಿ ನಮ್ಮ ಬೀರಪ್ಪನ ಫೋನ್ ಹಚ್ಚಿ ನಮ್ಮ ಇವ್ ನಿಮ್ಮ ತಮ್ಮನ ಕಳಿಸ್ಕೊಡ್ರಿ, ಒಂದು ಪಿಕ್ಚರ್ ಐತಿ ಮಾಡಿ ಕಳಿಸ್ಕೊಡ್ತೀವಿ ಅಂತಂದು ಹೇಳಿ, ಹೇಳ್ರಿ ಹಂಗೆ ಬರಲ್ರಿ ಅದು ಅಂತಂದು ಹೇಳೋದು. ಹೇಳಿಂದ ಇವ್ರು ಆಯುಷ್ ಮಲ್ಲಿ ಸರ್ ನಮ್ಮ ಊರಿಗೆ ಬಂದು ನಮ್ಮ ಅಪ್ಪನವ್ರಿಗೆ ಎಲ್ಲರಿಗೆ ಹೇಳಿ ಸಿನಿಮಾದ ಕತೆ ಒಟ್ಟು ಹೇಳಿ ಒಪ್ಪಿಸಿ ಬಂದಾರ್ರಿ. ನಮ್ಮದು ಕೊಪ್ಪಳ ರೀ. ಕೊಪ್ಪಳ ಹತ್ರ ಆಲ್ವರ್ತಿ.
ಆಮೇಲೆ ಹೇಳಿ, ಚಲೋ ಆಕ್ಟ್ ಮಾಡಿದ್ರಿ, ಸಿನಿಮಾ ನೋಡಿ ಅಷ್ಟೇ.
ಫಿಲ್ಮ್ ಬಗ್ಗೆ ಹೇಳು. ಫಿಲ್ಮ್ ಅಲ್ಲಿ ಆಕ್ಟ್ ಮಾಡುವಾಗ ಹೇಗ್ ಸರ್ ಎಲ್ಲ ಹೇಳ್ಕೊಡ್ತಿದ್ರಾ? ಏನ್ ನಿಂಗೆ ಖುಷಿ ಆಯ್ತಾ? ಏನಾಯ್ತು?
ಅನುಭವ ಹೇಗಿತ್ತು puppy ಜೊತೆ?
puppy ನಮ್ಮ ಫಸ್ಟ್ನೇಡ್ ತಂದಾಗ ಅದು puppy ನಮ್ಮನ್ನ ಒಟ್ಟ ಹಚ್ಕೊಂತಿದ್ದಿಲ್ಲ. ನಾವು ಎತ್ತಾಗ ಹೋದ್ರೆ ನಮ್ಮಿಂದ ಬರ್ತಿದ್ದಿಲ್ಲ. ಒಳ್ಳೆ ಹಂಗ ಒಂದೆರಡು ದಿನ, ಒಂದು ವಾರ 2 ವಾರ ಬಿಟ್ಟಾಗ ನಾವು ಹೊರ ಕರ್ಕೊಂಡು ಹೋಗೋದು, ಆಟ ಆಡ್ಸೋದು, ಊಟ ಹಾಕೋದು ಎಲ್ಲ ನಾವು ಮಾಡ್ತಿದ್ವಿ. ಅವಾಗ್ಲಿದ್ದ ನಾವೆಲ್ಲಿ ಹೋದ್ರೆ ಅಲ್ಲೇ ಬರ್ತೈತ್ರಿ ಅದು. ನಮ್ಮ ಮುಂದೆ ನಾವೆಲ್ಲಿ ಮಕ್ಕಂದ್ರೆ ಅಲ್ಲೇ ಮಕ್ಕಂತೈತಿ.
ಕೈಯಾಗ ಏನ್ ಹಿಡ್ಕೊಂಡಿರ್ತಿದ್ದಪ್ಪ ಯಾವಾಗ್ಲೂ?
ಹಾಂ.
ಕೈಯಾಗ ಏನ್ ಹಿಡ್ಕೊಂಡಿರ್ತಿದ್ದ ಅದಕ್ಕೆ? ಕೈಯಾಗ ಏನ್ ಹಿಡ್ಕೊಂಡಿರ್ತಿದ್ದೆ? ಚಿಕನ್.
ಕಬಾಬ್.
ಇದು ಮೊದಲನೇ ಚಿತ್ರನ?
ಕೇಳಿ ಸರ್, ಕೇಳ್ತಾರೆ.
ಮೊದಲನೇ ಚಿತ್ರನ ಇದು?
ಹ್ಞೂ ರೀ.
ಅವನಿಗೆ ಬೆಂಗಳೂರು ಕನ್ನಡ ಅಷ್ಟಾಗಿ ಗೊತ್ತಾಗಲ್ಲ.
ಇದು ಫಸ್ಟ್ನೇದ ಅಂತಾರೆ.
ಮಾತಾಡು, ಮಾತಾಡು.
ಇದು ಫಸ್ಟ್ನೇದ್ರಿ ಅಂತ ಹೇಳಿ ಸರ್.
ಚಲೋ ಐತಿ, ಎಲ್ರು ನೋಡ್ರಿ ಅನ್ಬೇಕು ಮತ್ತೆ.
ಬೇರೆ ಸಿನಿಮಾ ಏನೋ ಮಾಡಿದ್ಯಾ?
ಇಲ್ರಿ, ಮಾಡಿಲ್ರಿ.
ಮತ್ತೆ ಆಗಲೇ ಹೇಳ್ತಿದ್ದೆ ನಾನು ಬೇರೆ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ.
11ನೇದ.
ಸೊ ನೆಕ್ಸ್ಟ್ ನಿಂಗೆ ಇಂಟ್ರೆಸ್ಟ್ ಇದೆಯಾ ಸಿನಿಮಾದಲ್ಲಿರೋದಕ್ಕೆ? ಏನಾದ್ರು ಹೇಳು. ನೆಕ್ಸ್ಟ್ ಚಾನ್ಸಸ್ ಬಂದ್ರೆ, ಇದೆಲ್ಲ ನೋಡಿ, ಆಕ್ಟಿಂಗ್ ನೋಡಿ, ನೆಕ್ಸ್ಟ್ ಚಾನ್ಸ್ ಬಂದ್ರೆ ಆಕ್ಟ್ ಮಾಡ್ತೀಯಾ?
ಮಾಡ್ತೀರಿ, ಬಂದ್ರೆ ಮಾಡ್ತೀವಿ, ಇಲ್ಲಂದ್ರೆ ಇಲ್ರಿ.
ಆಯ್ತಲ್ಲ ಹನುಮಂತ.
ಎಲ್ರಿಗೂ ನಮಸ್ಕಾರ.
Thank you.
ಇವ್ರಿಗೆ ಕ್ವಶನ್ ಕೇಳಿದ್ರೆ
Puppy ಚಿತ್ರದ ಸಿನಿಮಾನ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡ್ರಿ. ಮೇ 1ಕ್ಕೆ ರಿಲೀಸ್ ಆಕತಿ.
ಅಲ್ಲ, ಧ್ರುವ ಸರ್ ಮುಂದೆ ಡೈಲಾಗ್ ಹೇಳ್ದಲ್ಲ, ಹೆಂಗನಿಸ್ತು? ಅವ್ರ ಸಿನಿಮಾ ಯಾವ್ದು ನೋಡಿದ್ಯಾ ನೀನು?
ನೋಡಿಲ್ರಿ.
ಹಾನೆಸ್ಟ್.